Hello, hi friends, welcome back to Topic in Kannada. ಎಲ್ಲರದು ಊಟ ಆಯ್ತಾ friends? Thank you so much. ಹಾಗೆ ಲೈವ್ಗೆ ಯಾರೇ ಜಾಯ್ನ್ ಆಗಿಲ್ಲ, ಲೈವ್ಗೆ ಜಾಯ್ನ್ ಆಗಿ ಫ್ರೆಂಡ್ಸ್.
Sorry sorry sister, thank you so much sister ಲೈವ್ಗೆ join ಆಗೋದಕ್ಕೆ. ಸಿಸ್ಟರ್ ಊಟ ಆಯ್ತಾ ಸಿಸ್ಟರ್? ಏನು ಊಟ ಮಾಡಿದ್ರಿ ಸಿಸ್ಟರ್? ಊಟ ಮಾಡಿದ್ರಾ ನನ್ನ sister? Thank you so much sister ಲೈವ್ಗೆ join ಆಗೋದಕ್ಕೆ. ಹಾಗೆ ನಮ್ಮ ಲೈವ್ಗೆ ಯಾರು ಜಾಯ್ನ್ ಆಗಿದ್ದಾರೆ ಹಾಗೆ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ರಂಗೋಲಿ ಸಿಸ್ಟರ್ ಬಂದರು ಹಾಯ್ ಅಂತೇಳಿ. ಇಲ್ಲ ಸಿಸ್ಟರ್, ಒಂದು ಸ್ವಲ್ಪ ನಗಸಾಕತ್ತಿದ್ದಾರೆ ಅವರು, ಅದಕ್ಕೆ ಅವ್ರು ಕೂಡ ಮಾತಾಡಕತ್ತಿದ್ದೆ. ಟೆಂಪಲಲ್ಲಿ ಇದ್ದೀನಿ ಅಂತ. ಹೌದಾ ಸಿಸ್ಟರ್? ಯಾವ ಟೆಂಪಲ್ ಸಿಸ್ಟರ್? ಇದು ಮೈಸೂರಿಗೆ ಹೋಗಿದ್ದಾರಾ? ಹೌದಾ ಸಿಸ್ಟರ್, ಈಗ ಬಂದ್ರಾ ಬೆಂಗಳೂರಿಗೆ? Thank you, thank you so much sir. Like done ಅಂತ. Thank you so much sir. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಸಿಸ್ಟರ್. ಯಾವ ದೇವಸ್ಥಾನಕ್ಕೆ ಹೋಗಿದ್ದೀರಿ ಸಿಸ್ಟರ್ ನೀವು? Thank you, thank you so much sir, thank you. Dharmasthala temple live ಮಾಡಿದ್ದೆ ಈಗ ಅಂತ. ಹೌದಾ ಸಿಸ್ಟರ್? ನಾನು ಸ್ವಲ್ಪ ಇಲ್ಲಿ ಗಣಪ ಹೊಂಟಿತ್ತು, ಅಲ್ಲಿಗೆ ಹೊಂಟಿದ್ದೆ ಸಿಸ್ಟರ್. ಗಣಪನ ಇವತ್ತು ವಿಸರ್ಜನೆ ಮಾಡ್ತಾ ಇದ್ದಾರೆ ಇಲ್ಲಿ, ಅದಕ್ಕೆ ಆ ಕಡೆ ಹೋಗಿದ್ದೆ, ಅದಕ್ಕೆ ಇದು ಮಾಡೋದಾಗಿಲ್ಲ ಸಿಸ್ಟರ್, ಸಾರಿ. ಮಾರ್ನಿಂಗ್ ಕುಕ್ಕೆ ಸುಬ್ರಹ್ಮಣ್ಯ ಮಾಡಿದ್ದೆ. ಹೌದಾ ಸಿಸ್ಟರ್? ಸರ್ ಆ ಕಡೆ ಎಲ್ಲ ಮಾಡಬೇಕು, ಮಾಡ್ತಾರ ಎಲ್ಲ ಲೈವ್ ಮಾಡಿ ಬಿಡ್ತಾರ ಆ ಕಡೆ. ಈ ಕಡೆ ನಮ್ಮ ಹಂಪಿ ಗಿಂಪಿ ಎಲ್ಲ ಮಾಡೋಕ್ಕೆ ಬಿಡಂಗಿಲ್ಲ ಸಿಸ್ಟರ್ ಹೇಳ್ಬೇಕಂತಂದ್ರೆ, ಸಿಕ್ಕಿಲ್ಲಿಲ್ಲ. ಅದೇ ರಂಗೋಲಿ ಸಿಸ್ಟರ್, ಊಟ ಮಾಡಿದ್ರೆ? ಏನು ಊಟ ಮಾಡಿದ್ರಿ? ದರ್ಶನ ಮಾಡಬಹುದಿತ್ತು ಅಂತ. ಹೌದಾ? ಅಂದ್ರೆ ಇದು ಲೈವ್ ಮಾಡೋಕೆ ಬಿಡಂಗಿಲ್ಲ ಸಿಸ್ಟರ್ ಈ ಕಡೆ ಹೇಳ್ಬೇಕಂತಂದ್ರೆ. ನಮ್ಮ ಕಡೆ ಎಲ್ಲ ಲೈವ್ ಮಾಡೋಕೆ ಬಿಡಂಗಿಲ್ಲ, ಆ ಕಡೆ ಏನಾದರೂ ಬಿಡ್ತಾರ ಅಂತಂತಂದೆ. ಆದ್ರೆ ಸೆಕ್ಯೂರ್ ಕ್ಯಾಮ್ರಾ ಹಾಕೊಂಡು ಹೋಗ್ಬೇಕು ಸಿಸ್ಟರ್. ಅಂದ್ರೆ ಪೂರ್ತಿ ಎಲ್ಲ ನೋಡ್ಬೇಕಂತಂದ್ರೆ ಸೆಕ್ಯೂರ್ ಕ್ಯಾಮ್ರಾ ಹಾಕೊಂಡು ಹೋದ್ರೆ ಕರೆಕ್ಟ್ ಆಗುತ್ತೆ ಎಲ್ಲ. ಹಾಗೆ 5 ಮೆಂಬರ್ಸ್ ಇದ್ರ, ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ ಲೈವ್ಗೆ ಜಾಯ್ನ್ ಆಗಿ. ಅವ್ರಿಗೆ ಗೊತ್ತಾಗಲ್ಲ ಲೈವ್ ಮಾಡೋದು ಅಂತದ. ಹೌದು ಸಿಸ್ಟರ್, ನಾವು ಮೊಬೈಲ್ ಇಟ್ಕೊಂಡು ಹೋಗ್ತೀವಲ್ಲ ಸಿಸ್ಟರ್, ಗೊತ್ತಾಗೇ ಆಗುತ್ತೆ ಅವ್ರಿಗೆ. ಮೊಬೈಲ್ ಹಿಡ್ಕೊಂಡು ಹೋಗ್ತೀವಲ್ಲ, ಗೊತ್ತಾಗೇ ಆಗುತ್ತೆ ಅವ್ರಿಗೆ. ಹೌದಾ ಸಿಸ್ಟರ್? ಅಲ್ಲ ಸಿಸ್ಟರ್, ಅವ್ರಿಗೆ ಅಂದ್ರೆ ಮೊಬೈಲ್ ಹಿಡ್ಕೊಂಡು ಹೋಗ್ತೀವಲ್ಲ ಈಗ, ಹೆಂಗಾದ್ರು ಗೊತ್ತಾಗೇ ಆಗುತ್ತೆ ಅವ್ರಿಗೆ. ಗೊತ್ತಾಗೋದಾಗೆ ಮಾಡಿದ್ರೆ ಅದು ಹೆಂಗೆ ಸಿಸ್ಟರ್ ಹೇಳಿ. ಹಾಗೆ 4 ಮೆಂಬರ್ಸ್ ಇದ್ದೀರಾ, ನೋಡಿದ್ರು ಬಟ್ ಏನೂ ಹೇಳಿಲ್ಲ ಅಂತ. ಹೌದಾ ಸರ್? ನಾವು ಸೋಷಿಯಲ್ ಮೀಡಿಯಾದವರು ಎದರ್ಬಾರ್ದು ಸಿಸ್ಟರ್ ಹೇಳ್ಬೇಕಂತಂದ್ರೆ. ಯಾವುದೇ ಒಂಥರ ಅನ್ಯಾಯ ಆಗಾಕತೈತೆ ಅಂತಂದ್ರೆ ಅಲ್ಲಿ ಫಸ್ಟ್ನೇ ಹೋಗಿ ನಾವು ನಿಂದಿರ್ಬೇಕು ಹೇಳ್ಬೇಕಂತಂದ್ರೆ. ಅದು ಏನಾರು ತಪ್ಪಿದ್ರೆ ತಪ್ಪ ಅಂತ ಹೇಳ್ತಾರೆ, ಇದಿದ್ರೆ ಇದ ಅಂತ ಹೇಳ್ತಾರೆ. ಯಾವುದೇ ಒಂದು ಇದು ಜಗಳ ಆಗಿರಲಿ, ಒಂದು ನ್ಯಾಯ ಆಗಿರಲಿ, ಏನಾರ ಆಗಿರಲಿ ಸರ್, ಅಷ್ಟು ಒಟ್ಟು ನಾವೆಲ್ಲಿ ನಿಂತರೆ ಇದಾಗುತ್ತೆ. ಇನ್ನೋಪ್ಪ ನಂಗೆ ಏನೂ ಹೇಳಿಲ್ಲ ಅಂತಿದ್ರೆ. ಊಟ ಆಯ್ತಾ ಅಪ್ಪು ಅಂತಾರೆ. ಆಯ್ತು ಆಯ್ತು ಸರ್, ಈಗ ನಮ್ದು ನಾಷ್ಟ ಆಯ್ತು, ಪೂರಿ ತಿಂದೆ ಈಗ ನಾನು. Thank you so much sir. ಹಾಗೆ 6 ಮೆಂಬರ್ಸ್ ಇದ್ದೀರಾ, ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ ಲೈವ್ಗೆ ಜಾಯ್ನ್ ಆಗಿ ಹಾಗೆ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ನಿಮ್ಮ topic in Kannada YouTube channel live channel ಇರುತ್ತೆ. Thank you so much everyone. ಹಾಗೆ ನಾನು ಲೈವ್ ತುಂಬ ಚೆನ್ನಾಗಿ ಮಾಡಿದೆ ಅಂತ. ಹೌದಾ ಸರ್? ನಾನು ಮಿಸ್ ಮಾಡ್ಕೊಂಡೆ ನೋಡಿ ಸರ್. ನೋಡ್ತೀನಿ ಸರ್, ಈಗ ಲೈವ್ ಎಂಡ್ ಆದಮೇಲೆ ನೋಡ್ತೀನಿ. ನೋಡ್ತೀನಿ sir. Thank you, thank you so much sir, thank you so much sir. ಊಟ ಆಯ್ತಾ ಇಲ್ಲ ಸರ್? ಅಣ್ಣನ ಕರ್ಕೊಂಡು ಹೋಗಿದ್ದೀರಾ? ಕಿಶೋರ್ ಅಣ್ಣನ ಕರ್ಕೊಂಡು ಹೋಗಿದ್ದೀರಾ ಅಲ್ಲಿಗೆ?
Okay, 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 thank you so much sir. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you, thank you so much. ಅವರು ಎಲ್ಲೋ ನಾನು ಅಲ್ಲಿ ಅಂತಿದ್ದ. ಹೌದಾ? Okay, okay sister, thank you, thank you so much sir. ಅದೇನು ಕರೆಕ್ಟ್ ಬಿಡಿ ಸಿಸ್ಟರ್, ನೀವು ಹೇಳ್ದಂಗೆ ಕರೆಕ್ಟ್ ಇರ್ತದೆ ಅದೇನು. Thank you so much sir, thank you.